ಲಂಚ ಕುಳಿತನ ಈ ಸರ್ಕಾರದಲ್ಲಿ ಯಾವ ರೀತಿ ಇದೆ ಅನ್ನೋದು ನಮ್ಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಅವ್ರ ನೈತಿಕತೆ ಇದ್ರೆ ಈ ಮೊನ್ನೆ ಎಂ ಪಿ ಚುನಾವಣೆಯಲ್ಲಿ ಅವ್ರಿಗೆ ಎಷ್ಟು ಸೀಟ್ ಬಂತು? ಸರ್ಕಾರ ನೂರ ಮೂವತ್ತೇಳು ಬಂದಿತ್ತಲ್ಲ ಅವ್ರಿಗೆ, ಮತ್ತೆ ಅವ್ರಿಗೆ ಇಪ್ಪತ್ತು ಇಪ್ಪತ್ತೈದು ಬರಬೇಕಾಗಿತ್ತಲ್ಲ.
ಬಿಜೆಪಿ ಅಂದ್ರೆ ಫಾರ್ಟಿ ಪರ್ಸೆಂಟ್ ಸರ್ಕಾರ, ಭ್ರಷ್ಟಾಚಾರ ಸರ್ಕಾರ ಅಂತ ಹೇಳ್ತಿದ್ರು. ಅಂತ ಸರ್ಕಾರದವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದು ಹಾಸ್ಯಾಸ್ಪದ ಅಂತ ಡಿ ಕೆ she
sir, ಅದೇನೋ mysuru-chalo' padayatra.
ರಾಜ್ಯದ ಜನ ಇವತ್ತು ಗಮನಿಸ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರವನ್ನ. ಒಬ್ಬ ಪಿ ಎಸ್ ಐ ಅವರ ಹೆಂಡತಿ ಇವತ್ತು ಆಪಾದನೆ ಮಾಡ್ತಾರಂಥದ್ದು ಮೂವತ್ತು ಲಕ್ಷ ಲಂಚ ಕೇಳಿದ್ರು, ನಮ್ಮ ಗಂಡನನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ, ಕೊಡದೇ ಇದ್ದಿದ್ದಕ್ಕೆ ನಾವೆಲ್ಲಿಂದ ತಂದ್ಕೊಡೋದು? ಒಬ್ಬ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮೂವತ್ತು ಲಕ್ಷ ಹಣವನ್ನು ವರ್ಷಕ್ಕೆ ಕೊಡ್ಲಿಕ್ಕಾಗುತ್ತಾ ಅನ್ನೋ ಮಾತನ್ನ ನಾವಲ್ಲ, ಬಿ ಜೆ ಪಿ ಅಲ್ಲ, ಮತ್ತು ಜೆ ಡಿ ಎಸ್ ಅಲ್ಲ ಕೇಳ್ತಾ ಇರೋದು. ಇವತ್ತು ಮೃತ ಆಗಿರೋಂಥ ಪಿ ಎಸ್ ಐ ಅವರ ಪತ್ನಿ ಕೇಳ್ತಾ ಇದ್ದಾರೆ, ಅವ್ರು ನೀವು ಉತ್ತರ ಕೊಡಿ. ತನ ಮಾಡ್ತಾ ಇದ್ದಾರೆ, ಲಂಚ ಕುಳಿತನ ಈ ಸರ್ಕಾರದಲ್ಲಿ ಯಾವ ರೀತಿ ಇದೆ ಅನ್ನೋದು ನಮ್ಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಎರಡನೇದು ತಮಗೆಲ್ಲ ಕೂಡ ಗೊತ್ತಿದೆ, ವಾಲ್ಮೀಕಿ ಅಂಬೇಡ್ಕರ್ ಅವ ಆ ಒಂದು ಯೋಜನೆಯಲ್ಲಿ ಅನೇಕರಿಗೆ ಬಡವರಿಗೆ ಮನೆಗಳನ್ನು ಮತ್ತು ಬೇರೆ ಬೇರೆ ಸೌಲಭ್ಯನ ಕೊಡಲಿಕ್ಕೆ ಮೀಸಲಿಟ್ಟಿದ್ದಂಥ ಹಣನ ಇವತ್ತು ಎಂ ಪಿ ಚುನಾವಣೆಯಲ್ಲಿ ಹಣವನ್ನು ತೆಲಂಗಾಣಕ್ಕೆ ಕಳಿಸಿರುವಂಥದ್ದು ಸುಮಾರು ಎಂಬತ್ತು ಕೋಟಿ ರೂಪಾಯಿಯಷ್ಟು ಹಣ ಈಗಾಗಲೇ ಬಾರ್ಗಳಲ್ಲಿ ಬೇರೆ ಬೇರೆ ಅಂಗಡಿಗಳಲ್ಲಿ ಅದನ್ನು ಎನ್ಕ್ಯಾಶ್ ಮಾಡಿಕೊಂಡು ಅದನ್ನು ಚುನಾವಣೆಗೆ ಬಳಸಿರುವಂಥದ್ದು ಸ್ಪಷ್ಟವಾಗಿದೆ. ಅವರ ಮಂತ್ರಿನೇ ಒಬ್ಬ ನಾಗೇಂದ್ರ ಅವರು ಕೂಡ ಈಗ ಜೈಲಲ್ಲಿದ್ದಾರೆ. ಇವೆಲ್ಲವನ್ನು ನೋಡಿದಾಗ ಅವ್ರು ಯಾವ ನೈತಿಕತೆ ಇದೆ ಬಿ ಜೆ ಪಿ ಅವ್ರ ಮೇ ಬಗ್ಗೆ ಮಾತಾಡಲಿಕ್ಕೆ ಅಂತ ನಾವು ಅವ್ರನ್ನ ಪ್ರಶ್ನೆ ಕೇಳ್ತಾ ಇದ್ದೀವಿ. ಇವತ್ತು ನಾವು ಯಾಕೆ ಈ ಒಂದು ಮೈಸೂರು ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ವಿ? ನಾವು ವಿಧಾನಸಭೆಯಲ್ಲಿ ಈ ವಿಷಯವನ್ನು, ಮೂಡ ವಿಷಯವನ್ನು, ವಾಲ್ಮೀಕಿ ಒಂದು ಯೋಜನೆ ಒಂದು ಆಗಿರುವಂಥ ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ ಮಾತಾಡಬೇಕು ಅಂತಾಗ ಅವರು ನಮ್ಮನ್ನು ಕಂಟ್ರೋಲ್ ಮಾಡಿದ್ದು, ಸ್ಪೀಕರು ಮತ್ತು ಮುಖ್ಯಮಂತ್ರಿಗಳು ನಮ್ಮನ್ನು ಕಂಟ್ರೋಲ್ ಮಾಡಿ ಯಾವ ಕಾರಣಕ್ಕೂ ಆ ವಿಷಯ ಚರ್ಚೆಗೆ ಬರದೇ ರೀತಿಯಲ್ಲಿ ನೋಡ್ಕೊಂಡಿದ್ದಕ್ಕೆ ನಾವು ಹಗಲು ರಾತ್ರಿ ಧರಣಿ ಮಾಡಿದ್ವಿ. ಅದಕ್ಕೂ ಬಗ್ದೇ ಇರೋದಕ್ಕೆ ಇವತ್ತು ನಾವು ಮೈಸೂರು ಚಲೋ ಮೂಡ ಹಗರಣ ಇಡೀ ರಾಜ್ಯದ ಜನತೆ ಗೊತ್ತಾಗಬೇಕು ಅಂತೇಳಿ ನಾವು ಇವತ್ತು ಮಾಡ್ತಾ ಇದ್ದೇವೆ ಕಾರ್ಯಕ್ರಮ. ಏನು ತಪ್ಪಿದೆ? ಏನು ನಮ್ಗೆ ಯಾಕೆ ನೈತಿಕತೆ ಇಲ್ಲ? ಅವ್ರ ನೈತಿಕತೆ ಇದ್ದರೆ ಈ ಮೊನ್ನೆ ಎಂ ಪಿ ಚುನಾವಣೆಯಲ್ಲಿ ಅವ್ರಿಗೆ ಎಷ್ಟು ಸೀಟ್ ಬಂತು?
ಅವರು ಸರ್ಕಾರ ನೂರ ಮೂವತ್ತೇಳು ಬಂದಿತ್ತಲ್ಲ ಅವ್ರಿಗೆ, ಮತ್ತೆ ಅವ್ರಿಗೆ ಇಪ್ಪತ್ತು ಇಪ್ಪತ್ತೈದು ಬರಬೇಕಾಗಿತ್ತಲ್ಲ. ಎಲ್ಲ ಒಂದು ಕಡೆ ಅವರು ಫೇಲ್ಯೂರ್ ಆಗಿದ್ದಾರೆ. ಚುನಾವಣೆ ನಾಳೆ ಏನಾದರೂ ಘೋಷಣೆ ಆದರೆ ಇವತ್ತು ಕಾಂಗ್ರೆಸ್ನ ಎಮ್ ಎಲ್ ಎಗಳು ಹೇಳ್ತಾರೆ, ನಾವಲ್ಲ, ಅವ್ರು ಇಪ್ಪತ್ತೈದು ಸೀಟ್ ಕೂಡ ಬರೋದಿಲ್ಲ. ಆ ಒಂದು ಪರಿಸ್ಥಿತಿಗೆ ಈಗಾಗಲೇ ಅನ್ಪಾಪ್ಯುಲರ್ ಆಗಿದೆ ಗೌರ್ಮೆಂಟ್, ಅನ್ಪಾಪ್ಯುಲರ್ ಆಗಿದೆ. ಅವರಿಗೆ ನೈತಿಕತೆ ಇಲ್ಲ. ಈಗಾಗಲೇ ರಾಜ್ಯದ ಜನ ಬಯಸ್ತಾ ಇದ್ದಾರೆ, ಈ ಸರ್ಕಾರದಿಂದ ರಾಜ್ಯಕ್ಕೆ ಒಳ್ಳೇದಾಗಲ್ಲ, ಈ ಸರ್ಕಾರದಿಂದ ರಾಜ್ಯಕ್ಕೆ ಅಭಿವೃದ್ಧಿ ಆಗಲ್ಲ, ಲೂಟಿ ಹೊಡಿತಾರೆ ಅನ್ನೋದು ರಾಜ್ಯದ ಜನಕ್ಕೆ ಈಗಾಗಲೇ ಗೊತ್ತಾಗಿದೆ.
ಸರ್, ಮೊನ್ನೆ ಅಷ್ಟೇ ಒಂದು ಮೊನ್ನೆ ಅಷ್ಟೇ ಮೂಡ ಹಗರಣದಲ್ಲಿ ಕೇವಲ ಸಿದ್ದರಾಮಯ್ಯ ಅವ್ರ ಕುಟುಂಬನ ನೀವು ಇದು ಮಾಡ್ತಿದ್ದೀರಾ, ಬಿಜೆಪಿ ಹಾಗೂ ಜೆ ಡಿ ಎಸ್ ನಾಯಕರು ಶಾಸಕರು ಕೂಡ ಅಲ್ಲಿ ಹಗರಣ ಆಗಿರುತ್ತೆ.
ಏನು ಮಾಡ್ತಾ ಇದ್ರಿ ನೀವು? ಈಗ ಸರ್ಕಾರ ಬಂದು ನಿಮ್ದು ಹನ್ನೆರಡು ಹದಿಮೂರು ತಿಂಗಳಾಯಿತು, ಈಗ ನಿಮ್ಮದು ಬಂದಿರೋವಂಥದ್ದು. ಇದಕ್ಕಿಂತ ಮುಂಚೆನೇ ನೀವು ಯಾರಿದ್ರು ಅವ್ರ ಮೇಲೆ ಕೇಸ್ ಹಾಕಬೇಕಾಗಿತ್ತು. ಯಾರು ಆ ರೀತಿ ತಪ್ಪು ಮಾಡಿದ್ದಾರೆ, ಅವ್ರು ಬಿ ಜೆ ಪಿ ಇರಲಿ, ಜೆ ಡಿ ಎಸ್ ಇರಲಿ, ಯಾವುದೇ ಪಾರ್ಟಿ ಇರಲಿ, ಅವ್ರ ಮೇಲೆ ಮುಲಾಜಿಲ್ಲದೆ ನೀವು ಕ್ರಮ ತೆಗೆದುಕೊಳ್ಳಿ. ಯಾರು ಬೇಡ ಅಂತ ಹೇಳಿದ್ದಾರೆ? ನಾವ್ಯಾರು ಅಡ್ಡ ಬಂದಿಲ್ಲ. ನೀವು ಬರೀ ಬಾಯಿ ಮಾತಲ್ಲಿ ಹೇಳೋದಲ್ಲ, ಅವ್ರ ಮೇಲೇನೂ ಕ್ರಮ ತೆಗೆದುಕೊಳ್ಳಿ, ನಿಮ್ಮ ಮೇಲೇನೂ ಕ್ರಮ ಆಗಬೇಕು ಅಂತ ನಮ್ಮ ಒತ್ತಾಯ.